ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿದ್ದೀರಲ್ಲ? ಇವತ್ತು ಒಂದು ಯಾವ ಆನೆ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಇದ್ದೀವಿ ಅಂತ ಕೊನೆ ತನಕನೂ ವಿಡಿಯೋ ನೋಡಿ. ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಂಗೆ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಓಕೆನಾ? ಕೊನೆ ತನಕನೂ ವಿಡಿಯೋ ನೋಡ್ತೀರಾ ಅಂದ್ಕೊಂಡೇ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆ ತನಕನೂ ವಿಡಿಯೋ ನೋಡಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತೆ ಗೆಳೆಯರೆ, ಇವತ್ತು ನಿಮಗೆ ನಾನು ತಿಳಿಸ್ಕೊಡೋಕ್ಕೆ ಬಂದಿರೋದು ಯಾವುದ್ರ ಬಗ್ಗೆ ಅಂದರೆ, ಒಂದು ಮಖನ ಆನೆ ಬಗ್ಗೆ ನಿಮಗೊಂದು ಮಾಹಿತಿ ಕೊಡೋಣ ಅಂದ್ಕೊಂಡು ನಾನು ಬಂದಿರೋದು. ಏನಕ್ಕಂದರೆ ತುಂಬ ಜನ ಮಖನ ಆನೆ ಬಗ್ಗೆ ಏನಾದರೂ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತಲೇ ತುಂಬ ಜನ ಕೇಳ್ತಾ ಇರ್ತೀರ. ಆ ಒಂದು ಕಾರಣಕ್ಕೆ ನಾನು ಮಖನ ಆನೆ ಬಗ್ಗೆ ಒಂದು ವಿಡಿಯೋ ಮಾಡಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಕೊನೆ ತನಕ ವಿಡಿಯೋ ನೋಡಿ. ಈ ಮಖನ ಆನೆ ಅಂದರೆ ಏನು? ಎಲ್ಲರ ಒಂದು ಪ್ರಶ್ನೆ, ಮಖನ ಆನೆ ಅಂದರೆ ಏನು? ಒಂದು ಎಣ್ಣಾನೆ ರೂಪವನ್ನು, ಎಣ್ಣಾನೆ ಥರನೇ ರೂಪ ಅಂತೆ, ಎಣ್ಣಾನೆ ಥರನೇ ನೋಡೋಕ್ಕೆ ಇರುವ ಒಂದು ಗಂಡಾನೆ ಅದು. ಅದಕ್ಕೆ ದಂತ ಮೇಯ್ನಾಗಿ ಎಣ್ಣಾನೆಗಳಿಗೆ ದಂತ ಬರಲ್ಲ ಒಂದು, ಈ ಮಖನ ಆನೆಗಳಿಗೂ ದಂತ ಬರಲ್ಲ, ಅದು ಗಂಡಾನೆ, ಓಕೆನಾ? ಈ ನಮ್ಮ ಇಂಡಿಯಾದಲ್ಲಿ ಇರುವ ಆನೆಗಳಲ್ಲಿ ನಮ್ಮ ದಂತ ಇರುವ ಆನೆಗಳೆಲ್ಲ ಗಂಡಾನೆಗಳು, ದಂತ ಇಲ್ಲದೇ ಇರೋ ಆನೆಗಳೆಲ್ಲ ಹೆಣ್ಣಾನೆಗಳು. ಅದರಲ್ಲಿ ಇದು ಮೂರನೇ ಒಂದು ಪ್ಲೇಸಲ್ಲಿ ಇರೋ ಒಂದು ಗಂಡಾನೆನೇ ಇದು. ಇದಕ್ಕೂ ದಂತ ಬರಲ್ಲ. ಇದನ್ನ ಸಾಧಾರಣವಾಗಿ ಯಾರೇ ಆದರೂ ದೂರದಿಂದ ನೋಡಿದ್ರು ಇದನ್ನ ಒಂದು ಮಖನ ಆನೆ ಅಂತ ಯಾರಿಂದನೂ ಕಂಡುಹಿಡಿಯೋಕ್ಕೆ ತುಂಬ ಕಷ್ಟ. ಏನಕ್ಕಾದರೆ ಅದು ನೋಡೋಕ್ಕೆ ಸೇಮ್ ಎಣ್ಣಾನೆ ಥರನೇ ಇರುತ್ತೆ, ಎಣ್ಣಾನೆ ಮಧ್ಯಲ್ಲೇ ಇರುತ್ತೆ ಅದು ಸಮೇತ. ಎಲ್ಲರೂ ಇನ್ನೊಂದು ಕಮೆಂಟ್ ಏನಂದರೆ, ಎಲ್ಲ ಆನೆ ಎಲ್ಲರೂ ಅಷ್ಟೇ, ಎಲ್ಲ ವಿಡಿಯೋಗಳು ನಾನು ನೋಡಿದ್ದೀನಿ, ತುಂಬ ಜನರು ವಿಡಿಯೋ ಮಾಡಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ. ಎಲ್ಲ ಹೇಳೋದೇನೆಂದರೆ, ಈ ಗಂಡಾನೆಗಿಂತನೂ ಬಲಿಷ್ಠವಾದ ಆನೆ ಅಂದರೆ ಅದು ಮಖನ ಆನೆಗಳು ಅಂತ ತುಂಬ ಜನ ಹೇಳಿದ್ದಾರೆ. ಆದರೆ ನನ್ನ ಒಂದು ಇದರ ಪ್ರಕಾರ ನಾನು ಒಂದು ನಿಮಗೊಂದು ನನ್ನ ಒಂದು ಅನುಭವ ಪ್ರಕಾರ ನಾನು ನಿಮಗೊಂದು ವಿಡಿಯೋ ಮಾಡಿ ಇದು ಹೇಳ್ತಾ ಇರೋದು, ತಿಳಿಸ್ತಾ ಇರೋದು ಏನಂದರೆ, ಒಂದು ಮಖನ ಆನೆ ಇದೆಯಲ್ಲ, ಮಖನ ಆನೆಗಳು ಎಲ್ಲ ಆನೆಗಳಿಗಿಂತನೂ ಬಲಿಷ್ಠವಾದ ಆನೆನೇ ಒಪ್ಕೊಳ್ಳೋಣ. ಆದರೆ ಅದು ಯಾವಾಗ ಬಲಿಷ್ಠವಾಗಿ ಇರುತ್ತೆ ಅಂದರೆ ಮದ ಬಂದ ಟೈಮಲ್ಲಿ ಮಾತ್ರ ಮಖನ ಆನೆಗಳು ಬಲಿಷ್ಠವಾಗಿರುತ್ತೆ. ಇನ್ನೊಂದು, ಮದ ಬಂದ ಟೈಮಲ್ಲಿ ಯಾವುದೇ ಒಂದು ಸಣ್ಣ ವಯಸ್ಸಿನ ಇವಾಗಾಗಿ ಬಂದಿರೋ ಒಂದು ಮದ ಬಂದಿರೋ ಆನೆಗಾಗಿರ್ಬೋದು, ಒಂದು ಗಂಡಾನೆಗೆ, ಇನ್ನು ಆ ಒಂದು ಹಳೆ ವಯಸ್ಸಾಗಿರೋ ಒಂದು ಗಂಡಾನೆಗೂ ಮದ ಬಂದರೂ ಅವುಗಳ ಬಲ 10ರಷ್ಟು ಜಾಸ್ತಿ ಇರುತ್ತೆ, ಆಯಿತಾ? ಇವಾಗ ಹಿಂಗೆ ಇದೆ ನಾರ್ಮಲ್ಲಾಗಿ, ಅದಕ್ಕಿಂತ ಒಂದು 10ರಷ್ಟು ಬಲ ಜಾಸ್ತಿ, ಅವು ಶಕ್ತಿ ಸ್ಟೆಮಿನಾ ಅಂತಲೇ ಹೇಳ್ಬೋದು. ಮದ ಬಂದಾಗ ಆ ಥರ ಒಂದು ಶಕ್ತಿ ಅನ್ನೋದು ಅವುಗಳಿಗೆ ಬರುತ್ತೆ. ಅದು ಹೆಂಗಂತ ನಿಮಗೆ ಗೊತ್ತಿರುತ್ತೆ. ಏನಕ್ಕಂದರೆ ನ್ಯಾಚುರಲ್ ಆಗಿ ದೇವರುಗಳು ಕೊಟ್ಟಿರೋ ಒಂದು ವರ ಅಂತಲೇ ಇಟ್ಕೊಳ್ಳೋಣ. ಆ ಥರ ಒಂದು ಮದ ಬಂದ ಆನೆಗಳು ಈ ಎಲ್ಲ ಆನೆಗಿಂತನೂ ಬಲಿಷ್ಠವಾಗಿ ಇರುತ್ತೆ. ಒಂದು ಮದ ಆನೆನ ಒಂದು ಮದ ಆನೆ ಹೊಡಿಬೇಕಂದ್ರೆ ಒಂದು ಮದ ಆನೆನೇ ಬರಬೇಕು, ಆಯಿತಾ? ಸಾಧಾರಣವಾಗಿ ಸಾಧಾರಣ ಸಿಂಪಲ್ ಮದ ಬಂದಿಲ್ಲ ಒಂದು ಆನೆಗೆ, ಆ ಆನೆನ ಒಂದು ಮದ ಆನೆನ ಬಿಟ್ಟರೆ ಮದ ಆನೆನೇ ಹೊಡೆದಾಕೋದು. ಅದು ದೊಡ್ಡ ಆನೆ ಆದರೂ ಅಷ್ಟೇ. ಈ ಒಂದು ಸಾಕಿರೋ ಆನೆ ಎಷ್ಟೇ ದೊಡ್ಡದಾದರೂ ಏನೇ ಆದರೂ ಒಂದು ಮದ ಬಂದಿರೋ ಆನೆ ಎದುರುಗಡೆ ಬಂದಿದ್ಮೇಲೆ ಈ ನಮ್ಮ ಸಾಕಿರೋ ಆನೆ ಸಮೇತ ಅದರ ಮುಂದೆ ಸೋಲ್ಲಲೇಬೇಕಾಗುತ್ತೆ, ಮುಖ ಕೊಡೋಕ್ಕಾಗಲ್ಲ. ಏನಕ್ಕಂದರೆ ಆ ಥರ ಒಂದು ಮದ ಬಂದಾಗ ಆನೆಗಳ ಒಂದು ಮನಸ್ಥಿತಿ, ಒಂದು ರೀತಿ ಅನ್ನೋದು ತುಂಬ ವಿಚಿತ್ರವಾಗಿರುತ್ತೆ, ಆಯಿತಾ? ಈಗ ಮೇನು ಮ್ಯಾಟ್ರಿಗೆ ಬರೋಣ. ಇವಾಗ ನಮ್ಮ ನಮ್ಮ ಯಾವುದು ನಮ್ಮ ಮಕನ ಆನೆಗೆ ಮತ್ತು ನಮ್ಮ ದಂತ ಇರೋ ಒಂದು ನಮ್ಮ ಗಂಡಾನೆ, ಅದು ಎರಡಿಗೂ ಜಗಳ ಆದಾಗ ಈ ನಮ್ಮ ಗಂಡಾನೆಗಳಿಗೆ ನೋಡ್ತಾ ಇರ್ತೀರ, ತುಂಬ ಆನೆಗಳಿಗೆ ಬಾಲನೇ ಇರಲ್ಲ, ಬಾಲಗಳೆಲ್ಲ ತುಂಬ ಕಟ್ಟಾಗಿರುತ್ತೆ. ಮಕನ ಆನೆಗಳ ಜೊತೆ ಜಗಳ ಹೋದ ಆನೆಗಳಿಗೆಲ್ಲ ಬಾಲ ಕಟ್ಟಾಗಿರುತ್ತೆ, ಬಾಲನೇ ಇರಲ್ಲ ಆನೆಗಳಿಗೆ. ಅದರ ಮೇಯ್ನ್ ಇವಾಗ ನಮ್ಮ ಆನೆಗಳಿಗೆ ಜಗಳ ಮಾಡಿದಾಗ ಏನಾಗುತ್ತೆ, ದಂತದಲ್ಲಿ ಫೈಟ್ ಮಾಡುತ್ತೆ. ಅಂದರೆ ಅದರ ಒಂದು ಹಲ್ಲಿನ ಅದು ದಂತ, ಅದರ ದಂತದಿಂದ ಒಂದು ಫೈಟ್ ಆಗುತ್ತೆ. ಯಾವುದಕ್ಕೆ ಒಂದು ಕಾಡಾನೆಗೆ ಮತ್ತು ನಮ್ಮ ಆನೆಗೆ ಫೈಟ್ ಆದಾಗ ಏನಾಗುತ್ತೆ, ಜಗಳ ಆಡಿದಾಗ ಏಟಾಗುತ್ತೆ. ಏಟಾಗಿದಾಗ ಇದು ಅದಕ್ಕೆ ಹೊಡಿಯೋದು, ಇದು ಹೊಡಿಯೋದು, ಏಟಾದಾಗ ಅವು ಗಾಯ ಗುರುತುಗಳು ಇರುತ್ತೆ ಅಷ್ಟೇ ಹೊರತು ಇನ್ನೇನು ಇರಲ್ಲ ದಂತಾನೆ ಫೈಟ್ ಆದಾಗ. ಆದರೆ ಒಂದು ಮಕನ ಆನೆ ಮತ್ತು ಒಂದು ದಂತಾನೆ ಫೈಟ್ ಆದಾಗ ಇದಕ್ಕೆ ಬಾಲ ಇರಲ್ಲ, ಇಲ್ಲ ಕಿವಿ ಇರಲ್ಲ. ಏನಕ್ಕಾದರೆ ನಮ್ಮ ಆನೆಗಳಿಗೆ ದಂತ ಇದೆ, ಮೇಯ್ನ್ ಆಯುಧನೇ ಒಂದು ಆನೆಗಳಿಗೆ ಒಂದು ದಂತ. ಆದರೆ ಮಕನ ಆನೆಗಳಿಗೆ ದಂತಗಳು ಇರಲ್ಲ, ಆಯಿತಾ? ಅದಕ್ಕೆ ಅದು ಏನು ಮಾಡುತ್ತೆ, ಅದರ ಒಂದು ಅಲ್ಲಿ ಇದೆಯಲ್ಲ, ಆ ಅಲ್ಲಿಂದ ಎಲ್ಲ ಒಂದು ಎಲ್ಲೂ ಅವುಗಳಿಗೆ ಗಾಯ ಮಾಡೋಕ್ಕಾಗಲ್ಲ, ನೋವು ಮಾಡೋಕ್ಕಾಗಲ್ಲ. ಹೆಂಗೀಗ ಮುಖ ಮುಖದಲ್ಲೇ ಗುದ್ಕೊಂಡು ಗುದ್ಕೊಂಡು ಅವುಗಳಿಗೆ ನೋವು ಮಾಡೋಕ್ಕಾಗಲ್ಲ. ಇದೇನು ಮಾಡುತ್ತೆ, ಅದರ ಕಿವಿನ ಕಚ್ಬಿಡೋದು, ಅದರ ಕೈನ ಕಚ್ಬಿಡೋದು, ಅದರ ಬಾಲ್ನ ಕಚ್ಬಿಡೋದು, ಆ ಥರ ಮಾಡಿ ಆ ಥರ ಕೆಲಸಗಳನ್ನ ಮಾಡ್ತಾ ಇರ್ತದೆ ಈ ಮಕ್ಕನ ಆನೆಗಳು. ಸುತ್ತಿ ಬಳಸಿ ತುಂಬ ಎದುರುಗಡೆ ಎದುರುಗಡೆ ಬಂದು ಫೈಟ್ ಆಗಲ್ಲ, ಅದು ಫುಲ್ಲು ರೌಂಡ್ ಹೊಡೆದು ನಮ್ಮ ಆನೆ ಸುತ್ತಲೂ ಸುತ್ತಿ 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 ಬಂದು ಬಾಲ್ನ ಹಿಡಿದು ಕಚ್ಬಿಡುತ್ತೆ, ಕಿವಿನ ಹಿಡಿದು ಎಳೆದು ಕಿವಿನಾದರೂ ಎಳೆದು ಕಚ್ಬಿಡುತ್ತೆ. ಇಲ್ಲಾಂದ್ರೆ ಅದು ಕೈ ಇದೆಯಲ್ಲ, ಕೈನ ಹಿಂಗೆ ಕೈಯಿಂದ ಸುತ್ತಿ ಹಿಡಿದು ಸುತ್ತಿ ಹಿಡಿದು ಆ ಕೈನಾದರೂ ಕಚ್ಚಿ ತುಂಡಾದ್ರೂ ಮಾಡಿಬಿಡುತ್ತೆ. ಆ ಥರ ಒಂದು ಆನೆ ಅಂದರೆ ಈ ಮಕ್ಕನ ಆನೆಗಳು. ಅದರ ಬಾಯಿನೇ ಅದಕ್ಕೆ ಮೇನ್ ಆಯುಧ, ಅದರ ಹಲ್ಲು. ಇವುಗಳಿಗೆ ಕೋರೆಗಳು ಮೇನ್ ಆಯುಧ. ಆ ಮಕ್ಕನ ಆನೆಗೆ ಅದರ ಬಾಯಲ್ಲಿರೋ ಹಲ್ಲೇ ಆಯುಧ, ಅದರ ಬಾಯಿನೇ ಆಯುಧ. ಅದನ್ನೇ ಇಟ್ಕೊಂಡು ಕಚ್ಚಿ ಕಚ್ಚಿ ಇರೋ ಬರೋದ್ನೆಲ್ಲ ತುಂಡು ಮಾಡಾಕ್ಬಿಡುತ್ತೆ. ಬಾಲಾಗಲಿ ಕಿವಿ ಆಗಲಿ ಎಲ್ಲಿ ಸಿಗುತ್ತೆ ಅದಕ್ಕೆ ಚಾನ್ಸು, ಅದು ಅಲ್ಲಿ ಹಿಡಿದು ಕಚ್ಚಿಬಿಡುತ್ತೆ ಆನೆ, ಆಯಿತಾ? ಸಾಧಾರಣವಾಗಿ ಮದ ಇಲ್ಲದ ಟೈಮಲ್ಲಿ ಬಂದರೆ ನಮ್ಮ ಗಂಡಾನೆ ನೋಡಿದ್ರೆ ಓಡೋಗ್ಬಿಡುತ್ತೆ, ಯಾವುದು ಮಕನ ಆನೆಗಳು ಓಡೋಗ್ಬಿಡುತ್ತೆ. ಆದರೆ ನೇಪಾಳ್ ಮತ್ತು ಮಹಾರಾಷ್ಟ್ರ ಆ ಕಡೆ ಈ ಕಡೆ ಎಲ್ಲ ತುಂಬ ನಮ್ಮ ಇಂಡಿಯಾದಲ್ಲೂ ಸಮೇತ ಈ ಮಕನ ಆನೆಗಳನ್ನ ಕುಮ್ಕಿ ಅಂತಲೇ ಯೂಸ್ ಮಾಡಿದ್ದಾರೆ ತುಂಬ ಜನರು. ಏನಕ್ಕಾದರೆ ಅದರ ದೇಹ ಒಂದು ಗಾತ್ರ ಅನ್ನೋದು ತುಂಬ ಎತ್ತರವಾಗಿ ಇದೆ. ಅದರ ಒಂದು ದೇಹ ಅನ್ನೋದು ನಾರ್ಮಲ್ಲಾಗಿ ನಮ್ಮ ಆನೆಗೆ ಹೋಲಿಕೆ ಮಾಡೋಕ್ಕಾಗಲ್ಲ, ತುಂಬ ದಪ್ಪಾಗಿರುತ್ತೆ, ತುಂಬ ಎತ್ತರ ಹೈಟಾಗಿರುತ್ತೆ ಮಕನ ಆನೆಗಳು. ಅದರ ಒಂದು ತಲೆ ಇದೆಯಲ್ಲ, ನಮ್ಮ ಗಂಡಾನೆಗಿಂತ ದೊಡ್ಡದಾಗಿರುತ್ತೆ ಅದರ ಮಕನ ಆನೆಗಳ ತಲೆ ಆಗಲಿ, ಅದರ ಒಂದು ಕೈ, ಅದಕ್ಕೆ ಸುಂಡಲ್ ಕೈ ಇದೆಯಲ್ಲ ಅದು ತುಂಬ ದೊಡ್ಡದು, ಅದಕ್ಕೆ ನಾವು ಕೈ ಅಂತಲೇ ಹೇಳೋದು. ಅದು ತುಂಬ ದೊಡ್ಡದಾಗಿರುತ್ತೆ, ತುಂಬ ಸ್ಟ್ರಾಂಗ್ ಅವುಗಳಿಗೆಲ್ಲ. ಅದೇ ಏನಾದರೆ ಇವಾಗ ನಾವು ನಮ್ಮ ಹತ್ರ ನಮ್ಮ ಆನೆಗಳಿಗೆ ದಂತ ಇದೆ, ಅದನ್ನೇ ಮೇನ್ ಆಯುಧ ಅಂತ ಇಟ್ಕೊಂಡೆ ಅವುಗಳು ಜಗಳ ಮಾಡುತ್ತೆ. ಈ ಮಕ್ಕನ ಆನೆಗಳು ಏನು ಮಾಡುತ್ತೆ ಅಂದರೆ ಅವುಗಳ ದೇಹದಲ್ಲಿ ಇರೋ ಯಾವುದೇ ಒಂದು ಇದನ್ನು ಅದನ್ನೇ ಆಯುಧ ಥರ ಯೂಸ್ ಮಾಡ್ಕೊಂಡು ಒಂದು ಆನೆ ಥರ ಜಗಳ ಮಾಡೋಕ್ಕೆ ಇದು ಮಾಡುತ್ತೆ. ಈಗ ಒಂದು ಕೈಕಾಲು ಇರೋನು ಯಾವ ಥರ ಫೈಟ್ ಮಾಡ್ತಾನೆ, ಕೈಕಾಲು ಇಲ್ಲದವನು ಯಾವ ಥರ ಫೈಟ್ ಮಾಡ್ತಾನೆ, ಅವನಿಗೆ ಏನು ಅವನ ಒಂದು ಪ್ಲ್ಯಾನ್ ಅಷ್ಟೇ. ಆ ಥರ ಒಂದು ಮಕ್ಕನ ಆನೆಯೂ ಅಷ್ಟೇ ದಂತ ಇಲ್ಲದ ಕಾರಣದಿಂದ ಅದರ ಕೈಗೆ ಅದರ ಬಾಯಿಗೆ ಏನು ಸಿಕ್ಕಿದ್ರು ಕಚ್ಚಿ ಅದನ್ನ ತುಂಡು ಮಾಡೋಕೆ ಬಿಡುತ್ತೆ, ಆಯಿತಾ. ಆ ಥರ ಮಕ್ಕನ ಆನೆಗಳು ಸ್ಟ್ರಾಂಗ್ ಅಂತ ತುಂಬ ಜನರು ಹೇಳಿದ್ದಾರೆ. ನಿಜವಾಗ್ಲೂ ಗಂಡಾನೆ ಮುಂದೆ ಅದು ಒಂದು ಮಕ್ಕನ ಆನೆನೇ ಗಂಡಾನೆನೇ, ಆದರೆ ಸ್ಟ್ರಾಂಗ್ ಅಲ್ಲ ಅಂತ ಹೇಳ್ತೀನಿ. ಮದ ಬಂದಾಗ ಯಾವ ಆನೆ ಆದರೂ ಸ್ಟ್ರಾಂಗೇ. ಮದ ಬಂದ ಟೈಮಲ್ಲಿ ಮಕನ ಹತ್ರ ಸಿಕ್ಕಾಕೋಗ್ಬಿಟ್ರೆ ಬಾಲ ಕಿವಿ ಗಿವಿ ಎಲ್ಲ ಕಚ್ಚಿ ತುಂಡು ಮಾಡೋಕೆ ಬಿಡುತ್ತೆ, ಅದು ಬೇರೆ ವಿಷಯ. ನಮ್ಮ ಆನೆ ಹತ್ರ ಬಂದು ಸಿಕ್ಕಾಕೋಗ್ಬಿಟ್ರೆ ಇದು ದಂತದಲ್ಲಿ ತಿವಿದು ಎಲ್ಲಾದರೂ ತಿವಿದು ಗಾಯ ಗೀಯ ಮಾಡಿ ಇಲ್ಲಿ ಇಲ್ಲಿ ಎಲ್ಲ ತಿವಿದು ಒಂದು ಆನೆನ ಸಾಯಿಸೋ ಒಂದು ಇದನ್ನು ಇರ್ಬೋದು. ದಂತದಿಂದನೇ ಎಲ್ಲ ಫೈಟ್ ಮಾಡುತ್ತೆ, ಆ ಮಕ್ಕನ ಆನೆ ಬಾಯಿಯಿಂದ ಎಲ್ಲ ಇದು ಮಾಡುತ್ತೆ, ಅಷ್ಟೇ ಡಿಫ್ರೆಂಟು. ಒಂದು ಆನೆ ಒಂದು ಮಕ್ಕನ ಆನೆ ಮತ್ತು ಇನ್ನೊಂದು ಆ ಮಕ್ಕನ ಆನೆಗೆ ಕೋರೆಗಳು ಇರುತ್ತೆ ನಿಜವಾಗ್ಲೂ. ಅದಂದರೆ ತುಂಬ ಉದ್ದ ಇರಲ್ಲ, ಒಂದು ಇಷ್ಟಿಷ್ಟು ಉದ್ದಿದ್ದ ಒಂದು ಎಣ್ಣಾನೆಗೆ ಕೋರೆ ಬರುತ್ತೆ ಗೊತ್ತಾ, ನೋಡಿರ್ತೀರ. ಅದು ಆ ಥರ ಅದರಲ್ಲಿ ಹೊಡಿಬೇಕಂದ್ರೆ ಏನು ಮಾಡುತ್ತೆ ಅಂದರೆ ಅದರ ಕೈನ ಮೇಲೆ ಎತ್ತಿನೇ ಹೊಡಿಬೇಕಾಗುತ್ತೆ. ಹಿಂಗೆ ಮೇಲೆ ಎತ್ತಿದ್ರೆ ತುಂಬ ಒಂದು ಆಚೆ ಬರುತ್ತೆ ಅದರ ದಂತ, ಯಾವುದು ಮಕನ ಆನೆದು. ಆ ಟೈಮಲ್ಲಿ ಅದು ಚಂದ, ಅದಕ್ಕೆ ಒಳ್ಳೆ ಗ್ರಿಪ್ ಇರುತ್ತೆ ಅದು ಗಾಯ ಮಾಡೋಕ್ಕೆ. ಆ ಒಂದು ಪ್ಲ್ಯಾನ್ನು ಮಾಡಿ ಅದು ಹೊಡೆಯೋ ಚಾನ್ಸ್ ಇದೆ. ಆದರೆ ಗಂಡಾನೆಗಿಂತ ಬಲಿಷ್ಠವಾದ ಆನೆ ಮಕ್ಕನ ಅಂತ ಇಲ್ಲ, ಗಂಡಾನೆನೇ, ದಂತ ಇರೋ ಗಂಡಾನೆನೇ ಬಲಿಷ್ಠವಾದ ಆನೆ ಅಂತಲೇ ನಾನು ಹೇಳ್ತೀನಿ. ಏನಕ್ಕಾದರೆ ಅದೆಲ್ಲ ಸುಳ್ಳು. ಮದ ಬಂದ ಟೈಮಲ್ಲಿ ಯಾವ ಆನೆ ಆದರೂ ಬಿಡಲ್ಲ, ನಿಜ ನಿಮ್ಗೆ ಗೊತ್ತಿರೋ ವಿಷಯ. ಮದ ಬಂದಾಗ ಯಾವುದೇ ಒಂದು ಆನೆ ಬಂದರೂ, ಮಕನಾದರೂ ಸರಿಯೇ, ಅದು ದಂತ ಇರೋ ಆನೆ ಬಂದರೂ ಸರಿಯೇ, ಮದ ಬಂದ ಟೈಮಲ್ಲಿ ಸುಮ್ಮನೆ ಯಾವ ಆನೆನೂ ಕಳಿಸಲ್ಲ, ಚೆನ್ನಾಗಿ ಒಡೆದು ಬಡದೆ ಕಳಿಸೋದು, ಅದು ಬೇರೆ ವಿಷಯ. ಹಂಗಾಗಿ ಆ ಮಕನ ಆನೆನೇ ಸ್ಟ್ರಾಂಗ್ ಅಂತ ಹೇಳೋಕ್ಕಾಗಲ್ಲ. ಆದರೆ ಕೆಲವೊಂದು ಇದರಲ್ಲಿ ಎಲ್ಲ ಆನೆ ಹಂಗೆ ಹೇಳ್ತಾರೆ, ಮಕನ ಆನೆನೇ ಸ್ಟ್ರಾಂಗ್ ಅಂತ. ಗಂಡಾನೆನೇ ಸ್ಟ್ರಾಂಗ್ ನನ್ನ ಪ್ರಕಾರ, ದಂತ ಇರೋ ಗಂಡಾನೆನೇ ಸ್ಟ್ರಾಂಗ್. ಏನಕ್ಕಾದರೆ ಅವುಗಳು ದಂತ ಇರೋ ಕಾರಣದಿಂದ ಒಂದು ಆನೆನ ಫೈಟ್ ಮಾಡೋಕ್ಕೆ ತುಂಬ ಕಷ್ಟ. ದಂತ ನಮ್ಮ ಆನೆಗಳಿಗೆ, ಗಂಡಾನೆಗಳಿಗೆ ದಂತ ಇಲ್ಲ ಅಂದರೆ ಯಾವುದೇ ಒಂದು ಮುಂದೆ ಒಂದು ಆನೆ ಬಂದರೂ ಅವುಗಳ ಜೊತೆ ಫೈಟ್ ಮಾಡೋದಿದೆಯಲ್ಲ, ತುಂಬ ಒಂದು ಕಷ್ಟ ಕೆಲಸ ಅಂತಲೇ ಹೇಳ್ಬೋದು. ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಕೆಲಸ. ಕಾಲಲ್ಲಿ ಕೈಯಲ್ಲಿ ಎಲ್ಲ ಏನು ಮಾಡೋಕ್ಕಾಗಲ್ಲ ಒಂದು ಗಂಡಾನೆ. ಒಂದು ಸಣ್ಣ ಪುಟ್ಟ ಪ್ರಾಣಿಗಳಾದರೆ ಕಾಲಲ್ಲಿ ಹಾಕಿ ತುಳಿದು ಬಿಡ್ಬೋದು, ಕಾಲಲ್ಲಿ ಹಾಕಿ ಒದ್ದು ಬಿಡ್ಬೋದು. ಆದರೆ ಆನೆಗಳಿಗೆ ಒದ್ರೆ ಏನಿಲ್ಲ, ಅವುಗಳಿಗೆ ಮೇಯ್ನ್ ಅದರ ದಂತನೇ ಆನೆಗಳಿಗೆ ಮೇಯ್ನ್ ಆಯುಧ ಅಂತಲೇ ನಾನು ಹೇಳ್ತೇನೆ, ಆಯಿತಾ. ಮತ್ತು ಇನ್ನೊಂದು ಅದು ಹೆಂಗೆ ಈಗ ಇಷ್ಟೆಲ್ಲ ನಿಮ್ಗೆ ಗೊತ್ತಾಗಿರ್ಬೋದು. ಇನ್ನೊಂದು ಅದು ಈಗ ಒಂದು ಎಣ್ಣಾನೆ ಗುಂಪಲ್ಲಿದ್ದರೆ ಒಂದು ಮಕ್ಕನ ಆನೆ ಅದನ್ನ ಹೆಂಗೆ ನೋಟಿಸ್ ಮಾಡೋದು, ಅದು ಹೆಂಗಂದ್ರೆ ನಾನು ಹೇಳ್ತೀನಿ. ಇನ್ನೊಂದು ಅದರ ಒಂದು ಮುಖ ಒಂದು ದೊಡ್ಡದಾಗಿರುತ್ತೆ, ಅದರ ತಲೆ ಇದೆಯಲ್ಲ ಅದು ತುಂಬ ದೊಡ್ಡದಾಗಿರುತ್ತೆ. ಈ ಒಂದು ಪಾಯಿಂಟಲ್ಲಿ ಮದ ಒಂದು ಟೈಮಲ್ಲಿ ಅದಕ್ಕೆ ನೀರು ಬರ್ತಾ ಇರ್ತದೆ, ಮದದು ಆಯಿತಾ, ನೀರು ಬರ್ತಾ ಇರ್ತದೆ. ಅದರಲ್ಲೂ ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಏನಂದರೆ ಅದಕ್ಕೆ ವರ್ಷ ವರ್ಷ ಮದ ಬರೋ ಆನೆ ಅಂದರೆ ಈ ಪಾಯಿಂಟಲ್ಲಿ ಅದಕ್ಕೆ ಮಾರ್ಕ್ ಇರುತ್ತೆ, ಈ ವೈಟ್ ಕಲರು ತೊಂದಿರುತ್ತೆ ಇಲ್ಲಿ ಇಲ್ಲಿ ಈ ಮದ ಬರೋ ಜಾಗದಲ್ಲಿ, ಆಯಿತಾ. ಈ ಒಂದು ಇಲ್ಲಿ ತನಕ ನಿಮಗೆ ದಾರಿ ಇರುತ್ತೆ ಅಂತ, ಮದದ ದಾರಿ ಅಂತ. ಆ ಒಂದು ಪಾಯಿಂಟ್ನ ನೋಡಿದ್ರೆ ಗೊತ್ತಾಗ್ಬೋದು ಅದು ಒಂದು ಮಕನ ಆನೆ ಅಂತ. ಏನಕ್ಕಾದ್ರೆ ಹೆಣ್ಣಾನೆ ಥರನೇ ನೋಡೋಕ್ಕಿರುತ್ತೆ ಅಲ್ಲ, ಅದಕ್ಕೆ ಒಂದು ಎಕ್ಸಾಂಪಲ್. ಇನ್ನೊಂದು, ಎಲ್ಲ ಟೈಮಲ್ಲೂ ಅದು ಒಂದು ಗಂಡು ಆನೆ ಥರನೇ ಕಾಣಿಸ್ಕೊಳ್ಳಲ್ಲ, ನಿಮ್ಗೆ ಗೊತ್ತಿರೋ ವಿಷಯನೇ, ಆಯಿತಾ. ಅದನ್ನ ಆ ಥರ ಒಂದು ಇದರಲ್ಲಿ ಕಂಡುಹಿಡಿಬೋದು. ತುಂಬ ಮುಂದೆ ಎರಡು ಕಾಲು ತುಂಬ ದೊಡ್ಡದಾಗಿ ತುಂಬ ಹೈಟಾಗಿರುತ್ತೆ ಮಕನ ಆನೆಗಳು, ಒಂದು ಗೊತ್ತಿರುತ್ತಲ್ಲ, ನೋಡೋಕ್ಕೆ ಗಂಡಾನೆ ಥರನೇ ಇರುತ್ತೆ, ಆದರೆ ಅದು ನೋಡೋಕ್ಕೆ ಗಂಡಾನೆ ಥರನೇ ಇರುತ್ತೆ. ಅದಕ್ಕೆ ಒಂದೇ ಒಂದು ದಂತ ಇಲ್ಲ ಅಷ್ಟೇ, ಅದು ಒಂದೇ ಒಂದು ಡಿಫ್ರೆಂಟ್, ಇನ್ನೇನಿಲ್ಲ. ಅದಕ್ಕೂ ಮತ್ತು ನಮ್ಮ ದಂತ ಇರೋ ಆನೆಗೂ ಅದಕ್ಕೆ ದಂತ ದೇವರು ಕೊಟ್ಟಿಲ್ಲ, ಇವುಗಳಿಗೆ ದಂತ ಇದೆ ಅಷ್ಟೇ ವ್ಯತ್ಯಾಸ. ಮತ್ತು ಅದನ್ನ ಬೇರೆ ಬೇರೆಯವರು ಏನೇನೋ ಹಂಗೆ ಹಿಂಗೆ ಅಂತ ಹೇಳ್ತಾರೆ, ಅದೆಲ್ಲ ಹೇಳೋಕ್ಕಲ್ಲ. ಅದು ಒಂದು ಯಾವುದೋ ಒಂದು ಆನೆದು ಒಂದು ಇದು ಅಂತಲೇ ಹೇಳ್ಬೋದು, ಅದು ಒಂದು ಜಾತಿಯ ಆನೆ ಅಂತಲೇ ಹೇಳ್ಬಿಡ್ಬೋದು. ಅದರ ಜಾತಿ ಭೇದ ಮಾಡಬಾರ್ದು ನಿಜವಾಗ್ಲೂ. ಪ್ರಾಣಿಗಳಲ್ಲಿ ಎಲ್ಲ ಪ್ರಾಣಿಗಳು ಒಂದೇ, ಆದರೆ ಅದರಲ್ಲೂ ಒಂದು ಇದು ದಂತ ಇಲ್ಲದ ಕಾರಣಕ್ಕೆ ಅದನ್ನ ಒಂದು ಮಕನ ಅಂತ ಹೇಳಿ ಒಂದು ಅದಕ್ಕೆ ಒಂದು ಏನೋ ಸಪ್ರೇಟ್ ಅದಕ್ಕೆ ಅಂತಲೇ ಇದು ಮಾಡಿದ್ದಾರೆ, ಆಯಿತಾ. ಈ ಹೆಣ್ಣಾನೆ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ನಾರ್ಮಲ್ಲಾಗಿ, ಒಂದು ಗಂಡಾನೆ ನೋಡಿದ್ರೆ ಗೊತ್ತಾಗುತ್ತೆ. ಅದರಲ್ಲಿ ನಿಜವಾಗಲೂ ಗಂಡಾನೆಗಳಿಗೆ ದಂತ ಬರುತ್ತೆ, ಹೆಣ್ಣಾನೆಗಳಿಗೆ ಬರಲ್ಲ, ಆಯಿತಾ. ಮಕನ ಆನೆಯೂ ಇರುತ್ತೆ ಅದರಲ್ಲಿ, ಮಿಸ್ಸಾಗಿ ಹೆಣ್ಣಾನೆ ಅಂದ್ಕೋಬೇಡಿ. ಇಷ್ಟೇ ನನಗೆ ಗೊತ್ತಿರೋ ಮಾಹಿತಿ. ಇನ್ನೂ ತುಂಬ ಏನಾದರೂ ಕೇಳಬೇಕು ಅಂದರೆ ಏನಾದರೂ ಕಮೆಂಟ್ ಮಾಡಬೇಕು ನಿಮ್ಗೆ ಆಗುತ್ತೆ, ಕಮೆಂಟ್ ಮಾಡೋಣ. ನನಗೆ ಆದಷ್ಟು ನನಗೆ ಎಷ್ಟು ತಿಳಿದಿದೆ ಅಷ್ಟು ಅದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ, ಹಾಕಿದ್ರೆ ಜಾಸ್ತಿ ಇಲ್ಲ. ಏನಕ್ಕಾದರೆ ಎಲ್ಲರಿಗೂ ತುಂಬ ಜನ ಕಮೆಂಟ್ ಮಾಡಿದರು, ಅದನ್ನ ನೋಡಿಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ. ಮದ ಬಂದಿರೋ ಯಾವುದೇ ಒಂದು ಮಕನ ಆನೆ ಆದರೂ ದಂತ ಇರೋ ಆನೆ ಆದರೂ ನಿಲ್ಲಲ್ಲ. ಅದ್ರ ಮುಂದೆ ಮದ ಬಂದಿರೋ ಆನೆ ಮುಂದೆ ಯಾವ ಆನೆಯೂ ನಿಲ್ಲಲ್ಲ, ಬಿದ್ದಿದ್ದು ಓಡಲೇಬೇಕಾಗುತ್ತೆ. ಏನಕ್ಕಂದರೆ ಮದ ಅನ್ನೋದು ತುಂಬ ಅದರ ಸ್ಮೆಲ್ಲಿಗೆ ತುಂಬ ಆನೆಗಳು ಹೆದರ್ಕೊಳ್ಳುತ್ತೆ, ಆಯಿತಾ. ಮುಖ ಕೊಡೋ ಆನೆಗಳು ತುಂಬ ಒಂದು ಕಷ್ಟ. ಮುಖ ಕೊಟ್ಟ ಆನೆಗಳೆಲ್ಲ ಮದ ಮುಂದೆ ಅರ್ಧ ಬರ್ದಾಗಿಯೇ ಬರುತ್ತೆ, ತುಂಬ ಸಿಕ್ಕಾಪಟ್ಟೆ ಒಡೆದು ಪ್ರಾಣ ಹೋಗೋ ಥರನೂ ಒಡೆದು ಇದು ಮಾಡಿರುತ್ತೆ. ನಮ್ಮ ಆನೆಗೂ ಒಂದು ಸತಿ ಆಗಿತ್ತು, ಜಗಳ ಆಗಿತ್ತು. ಆದರೆ ಒಂದು ಏನು ಕಾಡಾನೆ ದಾಳಿ ಅಂತಲೇ ಹೇಳೋಕ್ಕಾಗಲ್ಲ. ನಮ್ಮ ಜಯಂತು ಮತ್ತು ನಮ್ಮ ಆನೆನೇ ಎರಡು ಫೈಟ್ ಆಗಿತ್ತು. ಆ ಟೈಮಲ್ಲೂ ತುಂಬ ಒಂದು ಬಲಿಷ್ಠವಾದ ಒಂದು ಗಾಯನೇ ಆಗಿತ್ತು. ಆ ಥರ ಆನೆಗಳಿಗೆ ಅದರ ದಂತನೇ ಮೇಯ್ನು. ದಂತ ನೋಡಿನೇ ಕೆಲವೊಂದು ಆನೆಗಳು ಎದುರ್ಕೊಂಡೇ ಬರಲ್ಲ. ಈಗ ಸಣ್ಣ ಸಣ್ಣ ದಂತ ಇದೆ, ಇಷ್ಟು ದಂತ ಇದೆ, ನೋಡಿ ಯಾವನೋ ಒಂದು ಸಣ್ಣವನಂತ ಓಡಿ ಬಂದು ಬಿದ್ದುಬಿಡ್ತದೆ. ಆದರೆ ಉದ್ದದ ದಂತ, ದಪ್ಪ ದಪ್ಪ ಇರೋ ದಂತ ನೋಡ್ಬಿಟ್ಟು ಆನೆಗಳು ಇವ್ನು ಯಾವನು ದೊಡ್ಡವನಂತ ಎದುರ್ಕೊಂಡೇ ಬರಲ್ಲ. ಒಂದು ಸಣ್ಣ ಸಣ್ಣ ಮಾರಿ ಆನೆಗಳು, ಮದ ಬಂದಿರೋ ಆನೆಗಳಿಗೆ ದಂತ ಇದ್ದರೂ ಸರಿನೇ, ದಂತ ಇಲ್ಲದಿದ್ದರೂ ಸರಿನೇ, ಡೈರೆಕ್ಟಾಗಿ ಓಡಿ ಬಂದು ಫೈಟಿಗೆ ಬೀಳೋದು. ಮದ ಬಂದರೆ ಆ ಥರ ಎಲ್ಲ ಆನೆಗಳು ಅಷ್ಟೇ. ಈಗ ಮಕನ ಬಗ್ಗೆ ಗೊತ್ತಾಗಿರ್ಬೋದು ಅಲ್ವಾ. ಮಕನ ಆನೆ ಏನಂದರೆ ಗೊತ್ತಿದೆ ಅಲ್ವಾ ಇವಾಗ ಎಲ್ಲರಿಗೂ. ನಾನು ಆದಷ್ಟು ನನಗೆ ಗೊತ್ತಿರೋಷ್ಟು ನಿಮಗೆ ತಿಳ್ಸೋಕ್ಕೆ ನಾನು ಟ್ರೈ ಮಾಡಿದ್ದೀನಿ, ಆಯಿತಾ? ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಆಯಿತಾ? ಆದರೂ ಇದನ್ನು ನಿಮ್ಗೆ ಗೊತ್ತಿರುತ್ತೆ ನೋಡಿದ್ರೆ ಮಕ್ಕನ ಆನೆಗಳನ್ನ ತುಂಬ ಬಲಿಷ್ಠವಾದ ಆನೆ ಅಂದ್ಕೊಳ್ತಾರೆ, ಆದರೆ ನಿಜ ಅದು ಬಲಿಷ್ಠವಾದ ಆನೆ ಅಲ್ಲ, ಒಂದು ದಂತ ಇರೋ ಆನೆನೇ ಬಲಿಷ್ಠವಾದ ಆನೆ. ಯಾವುದೇ ಒಂದು ಪ್ರಾಣಿಗೆ ಏನಾದರೂ ಒಂದು ಅದರ ಒಂದು ದಂತನೇ ನಮ್ಮ ಆನೆಗಳಿಗೆ ಒಂದು ಬಲ. ಬೇರೆ ಬೇರೆ ಪ್ರಾಣಿಗಳಿಗೆ ನೋಡ್ತಾ ಇರ್ಬೋದು, ಯಾವ ಒಂದೊಂದು ಮೇಯ್ನಾಗಿ ಅವುಗಳಿಗೆ ಉಪಯೋಗ ಆಗುವ ಒಂದೊಂದು ದೇವರು ಒಂದೊಂದು ಇದು ಕೊಟ್ಟಿರ್ತಾನೆ, ಅದರಿಂದನೇ ಆ ಕಾಡಲ್ಲಿ ಆಗಲಿ ಎಲ್ಲೋ ಅದ್ರ ಜೀವನ ಮಾಡೋಕ್ಕಾಗೋದು, ಬೇರೆ ಕಡೆ ಎಲ್ಲೂ ಆಗಲ್ಲ. ಒಂದು ಆನೆಗೆ ಮೇಯ್ನಾಗಿ ದಂತ ಇರಲೇಬೇಕು ಯಾವುದೇ ಒಂದು ಕಾಡಲ್ಲಿ ಜೀವನ ಮಾಡಬೇಕಂದ್ರೆ ಬೇರೆ ಜಾಗದಲ್ಲಿ. ಏನಕ್ಕಂದರೆ ತುಂಬ ಒಂದು ಕಾಡಂತ ಹೇಳಿದ್ಮೇಲೆ ತುಂಬ ಒಂದು ಪ್ರಾಣಿ ಆಗಲಿ ಕಾಡಾನೆಗಳು ಇರುತ್ತೆ, ಆದರೆ ಅದು ಎಲ್ಲ ಆನೆಗಳು ಚೆನ್ನಾಗಿ ಇರ್ತದೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಥರ ಮನುಷ್ಯರ ಥರ ಎಲ್ಲ ಒಂದೇ ಥರ ಇರೋಕ್ಕಂತ ಹೇಳೋಕ್ಕಾಗಲ್ಲ. ಒಬ್ಬನ ನೋಡಿದ್ರೆ ಬೈಯೋನು ಇರ್ತಾನೆ, ಒಡೆಯೋನು ಇರ್ತಾನೆ, ಏನೇನೋ ಮಾಡೋರು ಇರ್ತಾರೆ. ಆ ಥರ ಕಾಡಲ್ಲೂ ಅಷ್ಟೇ ಪ್ರಾಣಿಗಳಿಗೆ ಬದುಕಬೇಕಂದ್ರೆ ಅವುಗಳಿಗೆ ಈ ಥರ ಪ್ರಾಣಿಗಳಿಗೆ ದಂತ ಇರಬೇಕು. ನಮ್ಮ ಆನೆಗಳಿಗೆ ಮೇಯ್ನಾಗಿ ದಂತ ಇರಬೇಕು. ದಂತ ಇಲ್ಲಾಂದರೆ ಯಾವ ಕಡೆ ಹೋದರೂ ಯಾವ ಆನೆನೂ ಹೋದರೂ ಒಡೆದು ಕಳಿಸ್ತಾ ಇರ್ತದೆ, ಒಡೆದು ಎಲ್ಲೆಲ್ಲ ಗಾಯ ಮಾಡಿ ಕಳಿಸ್ತಾ ಇರ್ತದೆ. ಮೇನ್ ಆಯುಧ ಅಂದರೆ ನಮ್ಮ ಆನೆಗಳಿಗೆ ದಂತ. ಆ ದಂತ ಇಲ್ಲದ ಯಾವುದೇ ಒಂದು ಆನೆ ಹೋದರೂ ತುಂಬ ಕಷ್ಟ ಆಗಿರುತ್ತೆ. ಎಲ್ಲ ಕಡೆ ಹೋದರೂ ಬದುಕಕ್ಕೆ ತುಂಬ ಕಷ್ಟ. ಏನಕ್ಕಾದರೆ ಗಂಡಾನೆಗಳಿಗೆ ಮೇಯ್ನು, ಹೆಣ್ಣಾನೆಗಳು ಎಲ್ಲೋದ್ರೂ ಜೀವನ ಮಾಡುತ್ತೆ, ಆದರೆ ಗಂಡಾನೆಗಳು ಹಂಗಾಗಲ್ಲ. ಯಾವುದೇ ಒಂದು ಈಗ ಒಂದು ಗುಂಪಾಗಿ ಗುಂಪಾಗಿಯೇ ಅವುಗಳು ಒಂದೊಂದು ಪ್ಲೇಸಿಗೆ ಹೋಗ್ತಾ ಇರ್ತದೆ. ಈ ಟೈಮಲ್ಲಿ ಈ ಸೀಸನ್ ಅಂತ ಹೇಳಿದ್ರೆ ಆ ಸೀಸನಿಗೆ ಅಲ್ಲೆಲ್ಲೊಂದು ಜಾಗದಲ್ಲಿ ಹೋಗಿ ಆ ಕಾಡುಗಳಿಗೆ ಹೋಗ್ತಾ ಇರ್ತದೆ. ಆ ಟೈಮಲ್ಲಿ ಎದುರುಗಡೆ ಬೇರೆ ಆಪೋಸಿಟ್ಟಾಗಿ ಬೇರೆ ಒಂದು ಗ್ಯಾಂಗ್ ಬರ್ಬೋದು, ಕಾಡಾನೆ ಗ್ಯಾಂಗು. ಇದನ್ನು ಒಂದು ಕಾಡಾನೆ ಗ್ಯಾಂಗ್ ಹೋದರೆ ಇದರಲ್ಲಿ ಮೇಯ್ನಾಗಿ ಯಾವುದು ಆ ಒಂದು ಗುಂಪನ್ನ ಸಾಗಿಸ್ತಾ ಇರ್ತದೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇರ್ತದೆ, ಅವುಗಳಿಗೆ ಇವುಗಳಿಗೆ ಒಂದು ಫೈಟ್ ಆಗ್ಬೋದು. ಆ ಟೈಮಲ್ಲಿ ಈ ಆನೆಗಳಿಗೆ ಮೇಯ್ನಾಗಿ ದಂತ ಇರಬೇಕು. ದಂತ ಇಲ್ಲಾಂದರೆ ಅವುಗಳು ಒಡೆದು ಬಡಿದು ತಿವಿದು ಇಲ್ಲ ಸಾಯಿಸ್ಬಿಡುತ್ತೆ, ಆಯಿತಾ? ಮೇಯ್ನಾಗಿ ದಂತ ಇರೋ ಆನೆನೇ ಸ್ಟ್ರಾಂಗ್ ಆನೆ ಅಂತ ನಾನು ಹೇಳ್ತೀನಿ. ದಯವಿಟ್ಟು ಕೊನೆ ತನಕ ವೀಡಿಯೋ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಏನಕ್ಕಾದ್ರೆ ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿರುತ್ತೆ. ಇನ್ನೂ ಯಾವುದ್ರ ಬಗ್ಗೆ ಆದರೂ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ, ಓಕೆನಾ? ಟಾಟಾ, ಬಾಯ್ ಬಾಯ್.